Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ಒಂದು ರಿಲೇಷನ್ಶಿಪ್ ವಿಚಾರವಾಗಿ ಏನು ಒಂದು ಬ್ಲಾಕೇಜಸ್ ಇದೆ, ಯಾವ ಒಂದು ಕಾರಣಕ್ಕೆ ನಿಮ್ಮ ಕೆಲಸಗಳು ಡಿಲೇ ಆಗ್ತಾ ಇದೆ, ನೀವೇನಾದರೂ ಸಿಂಗಲ್ ಇದ್ದೀರಾ, ಮ್ಯಾರೇಜ್ಗೋಸ್ಕರ ಕಾಯ್ತಾ ಇದ್ದೀರಾ, ಬಟ್ ಸ್ಟಿಲ್ ಮ್ಯಾರೇಜ್ ಆಗ್ತಾ ಇಲ್ಲ ಅಂತಂದರೆ, ಅಥವಾ ಸ್ಪೆಸಿಫಿಕ್ ಪರ್ಸನ್ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಥವಾ ರೀಯುನೈಟ್ ಆಗ್ತಾ ಇಲ್ಲ, anything it is. Okay, relationship ಅಂದರೆ ನೀವು ಯಾವುದೇ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಮಾತಾಡೋಕ್ಕಾಗ್ತಾ ಇಲ್ಲ, ನಿಮ್ಮ ಫ್ರೆಂಡ್ಸ್ ಜೊತೆ ನೋ ಕಾಂಟ್ಯಾಕ್ಟ್ ಇದ್ದೀರಾ, any kind of relationship. Okay, so ಆ ಒಂದು ರಿಲೇಷನ್ಶಿಪ್ ಅಲ್ಲಿ ನಿಮಗೆ ಏನು ಒಂದು ಬ್ಲಾಕೇಜಸ್ ಅನ್ನೋದು ಇದೆ. ಓಕೆ, ಸೊ ನೀವು ಏನು ಬೇಕಾದ್ರೂ ಮನಸ್ಸಲ್ಲಿ ಇಟ್ಕೋಬಹುದು. ಇಲ್ಲಿ ಎರಡು ಪೈಲ್ಗಳನ್ನು ಇಟ್ಟಿದ್ದೀನಿ. Not only particularly ಪಾರ್ಟ್ನರ್ಸ್ಗೋಸ್ಕರನೇ ಈ ಒಂದು ರೀಡಿಂಗ್ ಅಲ್ಲ. ನೀವು ಸಪೋಸ್ ಸಿಂಗಲ್ ಇದ್ದೀರಾ, ನೀವು ಮ್ಯಾರೇಜ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಬಟ್ ಸ್ಟಿಲ್ ನಿಮ್ಮದು ಮ್ಯಾರೇಜ್ ಆಗ್ತಾ ಇಲ್ಲ ಅಂದರೂ ಸಹ ನೀವು ನೋಡ್ಕೋಬಹುದು. ಆ್ಯಂಡ್ ನೀವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟ್ ಆಗಿದೆ, ಬಟ್ ಸ್ಟಿಲ್ ನಿಮ್ಮ ಪರ್ಸನ್ ಯಾವಾಗ ಬರ್ತಾರೆ ಅದು ಗೊತ್ತಿಲ್ಲ ಅಂತಂದರೂ ಸಹ ನೋಡಬಹುದು. ಓಕೆ, ಬಟ್ ನೀವಿಬ್ಬರು ಕಾಂಟ್ಯಾಕ್ಟ್ ಇದ್ದೀರಾ, ಬಟ್ ಸ್ಟಿಲ್ ನಮ್ಮಿಬ್ಬರ ಮನೇಲಿ ಮದುವೆ ಆಗ್ತಾ ಇಲ್ಲ, ಒಪ್ಕೊಳ್ತಾ ಇಲ್ಲ, ಅದು ಏನಕ್ಕೆ ಬ್ಲಾಕ್ ಆಗ್ತಾ ಇದೆ ಅಂತಂದರೂ ಸಹ ನೋಡಬಹುದು. ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಬಿರುಸಾಟದಿಂದ ದೂರ ಆಗಿರಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಆಗಿರಬಹುದು. ಸೊ ಅದನ್ನು ರೀಯುನೈಟ್ ಆಗುತ್ತಾ ಇಲ್ಲ ಅನ್ನೋದಕ್ಕೂ ನೀವು ನೋಡಬಹುದು. Okay, so what is blocking your energy? ಯಾವ ಒಂದು ಎನರ್ಜಿ ನಿಮ್ಮನ್ನು ಬ್ಲಾಕ್ ಮಾಡ್ತಾ ಇದೆ, ನಿಮ್ಮ ರಿಲೇಷನ್ಶಿಪ್ಗಳಿಂದ ದೂರ ಇಡ್ತಾ ಇದೆ, ಎನಿ ಕೈಂಡ್ ಆಫ್ ರಿಲೇಷನ್ಶಿಪ್ನ ನೀವು ತೊಗೋಬಹುದು. ಯಾವ ಒಂದು ವ್ಯಕ್ತಿ ಬಗ್ಗೆನಾದರೂ ನೀವು ಈ ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಒಂದು ಪೈಲ್ಗಳನ್ನ ಚೂಸ್ ಮಾಡಬಹುದು. ಫ್ರೆಂಡ್ ಆಗಿರ್ಬೋದು, ಪಾರ್ಟ್ನರ್ ಆಗಿರ್ಬೋದು, ಕ್ರಶ್ ಆಗಿರ್ಬೋದು, ಅಥವಾ ನಿಮ್ಮ ಮ್ಯಾರೇಜ್ ರಿಲೇಟೆಡ್ ಕೂಡ ಆಗಿರಬಹುದು. ಎನಿ ಕೈಂಡ್ ಆಫ್ ಇಂಟೆನ್ಷನ್ನ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ನೀವು ಈ ಒಂದು ರೀಡಿಂಗ್ ಅನ್ನೋದನ್ನು ನೋಡಿ. ಕ್ಲಿಯರ್? ಎಸ್. ಸೊ ಇಲ್ಲಿ ನಾನು ಎರಡು ಪೈಲ್ಗಳನ್ನ ಇಟ್ಟಿದ್ದೀನಿ. ನಿಮಗೆ ಯಾವ ಒಂದು ಸ್ಟೋನ್ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ಚೂಸ್ ಮಾಡಿ. First one is pink colour stone, rose quartz, and next green aventurine. So ಈ ಒಂದು ಸ್ಟೋನ್ ನಿಮ್ಗೆ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅಂದರೆ, ಗ್ರೀನ್ ಕಲರ್ ಸ್ಟೋನ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅಂದರೆ ಗ್ರೀನ್ ಕಲರ್ ಸ್ಟೋನ್ನ ಚೂಸ್ ಮಾಡ್ಕೊಳ್ಳಿ. ಪಿಂಕ್ ಕಲರ್ ಸ್ಟೋನ್ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅಂದರೆ ಪಿಂಕ್ ಕಲರ್ ಸ್ಟೋನ್ನ ಚೂಸ್ ಮಾಡ್ಕೊಳ್ಳಿ. ಓಕೆ, ಸೊ ಅಥವಾ ಪೈಲ್ 1, ಪೈಲ್ 2 ಅಂತಲೂ ನೋಡಬಹುದು. ನೀವು ಎರಡು ಪೈಲ್ಗಳನ್ನು ನೋಡಬಹುದು. ಸಪೋಸ್ ಇದು ನಿಮ್ಮ ಮ್ಯಾರೇಜ್ಗೋಸ್ಕರ ನೋಡ್ಕೋಬಹುದು, ಇದು ನಿಮ್ಮ ಫ್ರೆಂಡ್ಗೋಸ್ಕರ ನೋಡ್ಕೋಬಹುದು. Anything. Okay, just set intentions and pause ಮಾಡಿ, ನಿಮಗೆ ಯಾವ್ದು ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ನೋಡಿ, ಸೆಲೆಕ್ಟ್ ಮಾಡಿ, ಅದಾದಮೇಲೆ ರೀಡಿಂಗ್ ಅನ್ನೋದನ್ನು ನೋಡಿ. ಓಕೆ, ಸೊ ಅಗೇನ್ ಇದು Pick a Card reading ಆಗಿರುತ್ತೆ, ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತೊಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಒನ್ ಆನ್ ಒನ್ ಸೆಷನ್ಸ್ ಬೇಕು, ಇಂಡಿವಿಜುವಲ್ ರೀಡಿಂಗ್ ಬೇಕು ಅಂತಂದರೆ ನೀವು ಡಿಸ್ಕ್ರಿಪ್ಷನ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಕ್ರಿಸ್ಟಲ್ಸ್ ಆರ್ಡರ್ ಮಾಡಬೇಕು ಅಂದ್ಕೊಳ್ತಾ ಇರೋರು, ಟ್ಯಾರೋ ಕೋರ್ಸ್ನ ಕಲಿಬೇಕು ಅಂದ್ಕೊಳ್ತಾ ಇರೋರು ಸಹ ನನ್ನ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Okay, so coming back to video, let's start the reading. Hey pile number 1, ಯಾರು rose quartz crystal pink colour ಸ್ಟೋನ್ನ choose ಮಾಡಿದ್ದೀರಾ, ನಿಮಗೋಸ್ಕರ ಏನು ರೀಡಿಂಗ್ ಇದೆ ಅಂತ ನೋಡೋಣ. ಸೊ what is stopping ನಿಮ್ಮ ಒಂದು ರಿಲೇಷನ್ಶಿಪ್ ಯಾವುದೇ ಇರಲಿ, ಏನೇ ಟಾಪಿಕ್ ಇರಲಿ, ಸೊ ನಿಮ್ಮ ಒಂದು ಎನರ್ಜಿ ಏನಕ್ಕೆ ಬ್ಲಾಕ್ ಆಗ್ತಾ ಇದೆ, ಸೊ ನೀವು ಅಂದ್ಕೊಂಡಿರುವಂಥ ಕೆಲಸ ಯಾಕೆ ಆಗ್ತಾ ಇಲ್ಲ? ಮೈಟ್ ಬಿ ಅದು ನಿಮ್ಮ ರಿಯುನೈಟ್ ಆಗಿರಬಹುದು, ಮ್ಯಾರೇಜ್ ಆಗಿರಬಹುದು, ಅಥವಾ ಫ್ರೆಂಡ್ಶಿಪ್ ರಿಯುನೈಟ್ ಆಗಿರ್ಬೋದು, ಎನಿಥಿಂಗ್ ನಿಮ್ಮ ಇಂಟೆನ್ಷನ್ಸ್. ಸೊ ಏನಕ್ಕೆ ಬ್ಲಾಕೇಜಸ್ ಇದೆ, ಯಾವ ಕಾರಣಕ್ಕೆ ನಿಮ್ಮ ಒಂದು ಎನರ್ಜಿ ಬ್ಲಾಕ್ ಆಗ್ತಾ ಇದೆ ಅಂತ ನೋಡೋಣ. Page of Cups, Ace of Pentacles, Seven of Pentacles. ಇಲ್ಲಿ ಸಪೋಸ್ ಮೈಟ್ ಬಿ ಇಲ್ಲಿ ಕೆರಿಯರ್ ವಿಚಾರವಾಗಿ, ಕೆರಿಯರ್ ರಿಲೇಟೆಡ್ ವಿಚಾರವಾಗಿ ನಿಮ್ಮ ಇಬ್ಬರ ಒಂದು ನೋ ಕಾಂಟ್ಯಾಕ್ಟ್ ಆಗಿರುವಂಥದ್ದು ಇಲ್ಲಿ ಇದೆ ಅಂತ ಹೇಳಬಹುದು. ನೀವು ಸಿಂಗಲ್ ಆಗಿದ್ದೀರಾ, ಬಟ್ ಮನೇಲಿ ಮ್ಯಾರೇಜ್ ಮಾಡಬೇಕು ಅಂತ ಇದ್ದರು, ಬಟ್ ಆ ಟೈಮಲ್ಲಿ ಕೆರಿಯರ್ಗೋಸ್ಕರ ನೀವು ಫೋಕಸ್ಡ್ ಆಗಿದ್ರಿ. ಬಟ್ ನಾವು ನಿಮ್ಮ ಮನೆಯಲ್ಲಿ ರೆಡಿ ಇದ್ದಾರೆ, ಬಟ್ ಸ್ಟಿಲ್ ನೀವು ನಿಮ್ಮ ಕೆರಿಯರ್ಗೋಸ್ಕರ ನೀವು ಬಿಲ್ಡ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀರಾ. ಆ್ಯಂಡ್ ಕೆಲವ್ರಿಗೆ ಮ್ಯಾರೇಜ್ ಪ್ರೆಷರ್ ಇದೆ ಇಲ್ಲಿ, ಅದಕ್ಕೋಸ್ಕರ ನೀವು ಕೆಲಸದ ಕಡೆಯೂ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಇಷ್ಟ ಆಗಿರುವಂಥ ಕೆಲಸ ನನಗೆ ಮಾಡೋಕ್ಕಾಗ್ತಾ ಇಲ್ಲ, ಸೊ ಮನೆಯಲ್ಲಿ ಏನು ತುಂಬ ಪ್ರೆಷರ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಗೊಂದಲಗಳಲ್ಲಿದ್ದೀರಾ ಅಂತ ಹೇಳ್ಬಹುದು. ಆ್ಯಂಡ್ ನೀವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ರಿಯೂನಿಯನ್ಗೋಸ್ಕರ ಕಾಯ್ತಾ ಇದ್ದೀರಾ ಅಂದರೆ ಮನಸ್ಸಲ್ಲಿ ತುಂಬ ಇದೆ, ಬಟ್ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಮನಸ್ಸಲ್ಲಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಮನಸ್ಸಲ್ಲಿ ಇರೋದೇ ಒಂದು, ಎದುರುಗಡೆ ಇರುವಂಥ ವ್ಯಕ್ತಿಗೆ ಹೇಳೋದು ಇನ್ನೊಂದು. ಆ್ಯಂಡ್ ಸಮ್ಟೈಮ್ಸ್ ನೀವು ನಿಮಗೆ ಸುಳ್ಳು ಹೇಳ್ಕೊಳ್ತೀರಾ, and sometimes you feel to cry, but still ನೀವು ಸ್ಟ್ರಾಂಗ್ ಆಗಿದ್ದೀರಾ ಅಂತ ನಿಮ್ಮನ್ನು ನೀವೇ ತಡಿತೀರಾ. ಆ ಒಂದು ಫೀಲಿಂಗ್ನ, ಆ ಒಂದು ಎಮೋಷನ್ನ ನೀವು ಆಚೆ ಹಾಕೋದಿಲ್ಲ. ಆ್ಯಂಡ್ ತುಂಬ ಫ್ಯೂಚರ್ ಬಗ್ಗೆ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಸಪೋಸ್ ಮೈಟ್ ಬಿ ಇಲ್ಲಿ ಮ್ಯಾರೇಜಸ್ ರಿಯುನೈಟ್ ಅಂತ ಅಂದರೆ ತುಂಬ ಭಯ ಪಡ್ತಾ ಇದ್ದೀರಾ. ಸಪೋಸ್ ಏನಾಗ್ಬಿಡುತ್ತೋ ಮುಂದೆ ಲೈಫಲ್ಲಿ, ನನ್ನ ಪರ್ಸನನ್ನು ಚೀಟ್ ಮಾಡಿಬಿಟ್ರೆ, ಅಥವಾ ಮ್ಯಾರೇಜ್ ಆದಮೇಲೆ ಎಲ್ಲವೂ ಸರಿ ಹೋಗುತ್ತಾ, ಅಥವಾ ಮ್ಯಾರೇಜಲ್ಲಿ ತುಂಬ ಅಬ್ಸ್ಟ್ಯಾಕಲ್ಸ್ ನೋಡ್ತಾ ಇರ್ತೀರಾ, ಅಥವಾ ಬೇರೆದವರ ಮ್ಯಾರೇಜಸ್ನ ನೀವು ಕಂಪೇರ್ ಮಾಡಿ ಇಲ್ಲಿ ನಿಮ್ಮ ಲೈಫಲ್ಲಿ ತಂದಿಡ್ತಾ ಇದ್ದೀರಾ. ಆ ಒಂದು ಸಿಚುವೇಶನ್ನ ಬೇರೆದವ್ರ ಲೈಫಲ್ಲಿ ಏನಾಗ್ತಾ ಇದೆ ಅದನ್ನು ನಿಮ್ಮ ಲೈಫಲ್ಲಿ ಆಗಿಬಿಟ್ರೆ ಅಥವಾ ಅವರ ಒಂದು ಕೆರಿಯರಲ್ಲಿ ಆ ರೀತಿ ಆಯಿತು, ಅದಕ್ಕೋಸ್ಕರ ಅವ್ರ ಮ್ಯಾರೇಜ್ ಉಳಿಲಿಲ್ಲ, ಅದಕ್ಕೋಸ್ಕರ ಅವ್ರ ಪ್ರೀತಿ ಫಲಿಸಲಿಲ್ಲ. ಸೊ ಆಗಿಬಿಟ್ರೆ ಹೋಗಿಬಿಟ್ರೆ ಏನಾಯಿತು ಎತ್ತಾಯಿತು ಅಂತ ತುಂಬ ಓವರ್ ಥಿಂಕ್ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಒಂದು ಓವರ್ ಥಿಂಕಿಂಗ್ ನಿಮ್ಮ ಒಂದು ರಿಲೇಷನ್ಶಿಪ್ ವಿಚಾರವಾಗಿ ಬ್ಲಾಕೇಜಸ್ನ ತಂದು ಕೊಡ್ತಾ ಇದೆ. ಸೊ ಎಕ್ಸಾಸ್ಟ್ ಆಗ್ತಾ ಇದ್ದೀರಾ and not happy with what you are doing. ನೀವೇನೇ ಕೆಲಸ ಮಾಡ್ತಾಯಿದ್ರೂ you are not happy with that ಅಂತ ಬರ್ತಾ ಇದೆ. ಆ್ಯಂಡ್ ತುಂಬಾ 24 ಗಂಟೆಯೂ ಯಾವುದೋ ಒಂದು ಯೋಚನೆಯಲ್ಲಿ ಕಳೆದು ಹೋಗಿರ್ತೀರಾ, ಮುಳುಗೋಗಿರ್ತೀರಾ. ಆ್ಯಂಡ್ ಅದರಿಂದ ಹೊರಗೆ ಬನ್ನಿ, ಪ್ರೆಸೆಂಟಲ್ಲಿ ಬದುಕೋದಕ್ಕೆ ಶುರು ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ನಿಯರ್ ಫ್ಯೂಚರ್ ನೀವು ಅಂದ್ಕೊಂಡಿರುವಂಥ ಒಂದು ದಾರಿ ನಿಮಗೆ ಸಿಗ್ತಾ ಹೋಗುತ್ತೆ, ನೀವು ಅಪೋರ್ಚುನಿಟಿ ಸಿಗ್ತಾ ಹೋಗುತ್ತೆ, ಒಂದು ಗೋಲ್ಡನ್ ಗೇಟ್ ಅನ್ನೋದೇ ನಿಮ್ಮ ಲೈಫಲ್ಲಿ ಓಪನ್ ಆಗುವಂಥದ್ದಿದೆ. ಬಟ್ ಆ ಒಂದು ಅಪೋರ್ಚುನಿಟೀಸ್ನ ನೀವು ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ you have to be in receiving mode. But you are like ಎಲ್ರಿಗೂ ಎಮೋಷನ್ಸ್ನ ಧಾರೆ ಎರಿತಿದ್ದೀರಾ, ಪ್ರೀತಿ ಎರಿತಿದ್ದೀರಾ, ಬಟ್ ಇನ್ ರಿಟರ್ನ್ ಅದು ಯಾವುದು ನಿಮಗೆ ಸಿಗ್ತಾ ಇಲ್ಲ ಅಂದಾಗ ನೀವು ಎಕ್ಸಾಸ್ಟ್ ಆಗ್ತಾ ಇದ್ದೀರಾ, ಓವರ್ ಶೇರಿಂಗ್ ಮಾಡ್ತೀರಾ, ಕೆಲವೊಂದು ಸತಿ ತುಂಬ ಹೇಳ್ಕೊಂಬಿಡ್ತೀರಾ, ಇನ್ನು ಕೆಲವೊಂದು ಸತಿ ಸೈಲೆಂಟ್ ಆಗಿದ್ಬಿಡ್ತೀರಾ. ಹೇಳ್ಕೊಳ್ಳೋ ಟೈಮಲ್ಲಿ ಹೇಳ್ಕೊಳ್ಳೋದಿಲ್ಲ, ಹೇಳ್ಕೊಳ್ಳದೆ ಇರೋ ಟೈಮಲ್ಲಿ ಹೇಳ್ಕೊಳ್ತೀರಾ. ಸೊ ಅದು ಎಲ್ಲ ಒಂದು ಕಡೆ ನಿಮಗೆ ನನ್ನ ಯಾರೂ ಕೇಳೋದಿಲ್ಲ, ನನ್ನ ಫೀಲಿಂಗ್ಸ್ನ ಯಾರೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ನಾನು ಎಲ್ರಿಗೂ ಅವೈಲೇಬಲ್ ಇರ್ತೀನಿ, ನನಗೆ ಯಾರೂ ಅವೈಲೇಬಲ್ ಇರೋದಿಲ್ಲ. ಸೊ ಹೀಗಾಗಿ ಹೇಳ್ಕೋಬೇಕಾಗಿರುವಂತಹ ಮಾತುಗಳು ತುಂಬ ಇರುತ್ತೆ, but you are not sharing those things. Okay, you are make like somewhere ನೀವು ನೋ ಅನ್ನೋದನ್ನು ಇಲ್ಲಿ ಕೆಲವರಿಗೆ ಕಷ್ಟ ಆಗ್ತಾ ಇದೆ ಅಂತ ಬರ್ತಾ ಇದೆ. ಸೊ ತುಂಬಾ ಎಲ್ರಿಗೂ ಪ್ಲೀಸ್ ಮಾಡೋದಕ್ಕೆ ಹೋಗಿ, ಎಲ್ರಿಗೂ ನೋವಾಗುತ್ತೆ ಅಂತ ಇರೋದಕ್ಕೆ ಹೋಗಿ ಆ ನೋವನ್ನ ನೀವೇ ತಂದ್ಕೊಳ್ತಿದ್ದೀರಾ. ಸೊ ನಿಮ್ಮ ಎನರ್ಜೀಸ್, ನಿಮ್ಮ ಒಂದು ರಿಲೇಷನ್ಶಿಪ್ ಬ್ಲಾಕೇಜಸ್ಗೆ ಕಾರಣ over thinking. Stop saying yes for everything. No ಅನ್ನೋದನ್ನು ಕಲೀರಿ ಆ್ಯಂಡ್ ಪ್ರೆಸೆಂಟಲ್ಲಿ ಬದುಕೋದಕ್ಕೆ ಶುರು ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ಒಂದು ಸಿಚುವೇಶನ್ ಏನಿದೆ ಅದು ಹೀಲ್ ಆಗುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ನಾನು ರೆಮಿಡೀಸ್ ಕೊಡಬೇಕು ಅಂತ ಅಂದರೆ ಸಾಲ್ಟ್ ವಾಟರ್ ಬಾತ್ನ ತೊಗೊಳ್ಳಿ. ವೀಕ್ಲಿ ಟ್ವೈಸ್ ಆದರೂ ನೀವು ಬಕೆಟಲ್ಲಿ ಒಂದು ಸ್ಪೂನ್ ಕಲ್ಲುಪ್ಪು ಹಾಕ್ಕೊಂಡು ನೀವು ಡೈಲಿ ಸ್ನಾನ ಮಾಡ್ತಾ ಬನ್ನಿ. ವೀಕ್ಲಿ ಟ್ವೈಸ್ ಅಥವಾ ವೀಕ್ಲಿ 3 ಸತಿ ನೀವು ಸ್ನಾನ ಮಾಡ್ತಾ ಬನ್ನಿ, ನಿಮ್ಮ ಔರಾ ಕ್ಲೆನ್ಸ್ ಆಗ್ತಾ ಬರುತ್ತೆ. ಓಕೆ, ಆ್ಯಂಡ್ ಬ್ರೀತಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿ. ಓಕೆ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಈಗ ಏನು ನೀವು ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ ಅಥವಾ ಏನು ಸ್ಟ್ರೆಸ್ ಫೀಲ್ ಮಾಡ್ತಾ ಇದ್ದೀರಾ ಅದೆಲ್ಲ ಹೀಲ್ ಆಗುತ್ತೆ. And you feel relax and ನಿಮ್ಮ ನರ್ವಸ್ ಸಿಸ್ಟಮ್ ಆ್ಯಕ್ಟಿವ್ ಆಗೋದಕ್ಕೆ ಶುರುವಾಗುತ್ತೆ. ಆ್ಯಂಡ್ ನಿಮ್ಮ ಮೈಂಡ್ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡುತ್ತೆ. Okay, so first salt water bath ಮಾಡಿ ಆ್ಯಂಡ್ ಬ್ರೀತಿಂಗ್ ಎಕ್ಸಸೈಸ್ ನೀವು ಮಾಡಿ. ಸೊ ಇದನ್ನು ಮಾಡ್ತಾ ಬನ್ನಿ, ಡೆಫಿನೆಟ್ಲಿ ಎಲ್ಲ ಸರಿ ಹೋಗುತ್ತೆ. ಬಟ್ ಇನ್ನೊಂದು ಸಿಚುವೇಶನ್ಸ್ ಏನಿದೆ ಅದನ್ನು ಎಕ್ಸೆಪ್ಟ್ ಮಾಡೋದು ಕಲೀರಿ. ಇಲ್ಲ ಈ ಸಿಚುವೇಶನ್ ಈ ಥರ ಇರಬಾರ್ದು, ನಾನು ಹೇಗೆ ಅಂದ್ಕೊಂಡಿದ್ದೀನಿ ಹಾಗೇ ಇರಬೇಕು ಅಂತ ನೀವು ತುಂಬ ಕಂಟ್ರೋಲ್ ಮಾಡೋಕ್ಕೆ ಹೋದರೆ ಎಲ್ಲವನ್ನು ನೀವು ಅದನ್ನು ಇನ್ನೂ ನಿಮ್ಮ ಕೈಯಿಂದ ಕಳೆದು ಹೋಗ್ತೀರಾ, ಕಳ್ಕೊಳ್ತೀರಾ. So better accept the situation, find the solution and live in the present moment.
ವಾಸ್ತವ ಏನಿದೆ ಅದನ್ನು ಅಕ್ಸೆಪ್ಟ್ ಮಾಡಿ, ಪ್ರೆಸೆಂಟಲ್ಲಿ ಬದುಕಿ, ಈಗಿನ ಒಂದು ಈ ನಿಮಿಷಕ್ಕೋಸ್ಕರ ಬದುಕಿ, ಈ ಸೆಕೆಂಡಲ್ಲಿ ಏನಾಗುತ್ತೆ ಅದರ ಬಗ್ಗೆ ಅಷ್ಟೇ ಫೋಕಸ್ ಮಾಡಿ. ಆ್ಯಂಡ್ ನಿಮ್ಮನ್ನು ನೀವು ಕೇರ್ ಮಾಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಲವ್ ಅನ್ನೋದನ್ನು ನಿಮಗೆ ನೀವು ಕೊಟ್ಕೊಳ್ಳಿ. And definitely everything will be healed, healed, healed. Okay, so ಇದಾಗಿತ್ತು ನಿಮ್ಮ ರೀಡಿಂಗ್. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ಹೀಲ್ ಅಂತ ಟೈಪ್ ಮಾಡಿ. Okay, thank you. God bless you all. Hey pile number 2, ಯಾರೆಲ್ಲ ಗ್ರೀನ್ ಕಲರ್ ಸ್ಟೋನ್ನ ಚೂಸ್ ಮಾಡಿದ್ದೀರಾ, ನಿಮಗೋಸ್ಕರ ಏನಿದೆ? Queen of Cups, King of Pentacles, the Moon. Okay, so ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಏನು ಅಡ್ಡಿ ಆಗ್ತಾ ಇದೆ, ಏನು ತಡೆ ಇದೆ ಅಂತ ಅಂದರೆ there is a third party energy. Okay, ನಿಮ್ಮ ಪರ್ಸನ್ ನಿಮಗೋಸ್ಕರ ಕಮಿಟ್ಮೆಂಟ್ ಕೊಡಲಿ ಅಂತ ನೀವು ತುಂಬ ದಿನದಿಂದ, ತುಂಬ ತಿಂಗಳುಗಳಿಂದ ಮ್ಯಾರೇಜ್ಗೋಸ್ಕರ ಕಾಯ್ತಾ ಇದ್ದೀರಾ, ಕಮಿಟ್ಮೆಂಟ್ಗೋಸ್ಕರ ಕಾಯ್ತಾ ಇದ್ದೀರಾ, ಸೀರಿಯಸ್ ರಿಲೇಷನ್ಶಿಪ್ಗೋಸ್ಕರ ಕಾಯ್ತಾ ಇದ್ದೀರಾ. And you are preparing for that and you are planning for your relationship. ಅಂದರೆ ನಿಮ್ಮ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಲಿ ಅಂತ ತುಂಬ ದಿನದಿಂದ ಎಲ್ಲ ರೀತಿಯಲ್ಲೂ ಒಂದು ಯೋಜನೆಗಳನ್ನ ಹಾಕ್ಕೊಳ್ತಾ ಇದ್ದೀರಾ. ಓಕೆ, ಆ್ಯಂಡ್ ಸಮ್ಟೈಮ್ಸ್ ನಿಮ್ಮ ಒಂದು ಆ ಒಂದು ಕಾಳಜಿ, ಕನಿಕರ ಏನಿದೆ ಅದು ಓವರ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಫೆಮಿನಿಸಮ್ ಏನಿದೆ, ಹೆಣ್ಣುತನ ಏನಿದೆ ಅದು ನಿಮಗೆ ಜಾಸ್ತಿ ಆಗ್ತಾ ಇದೆ. ಹೆಣ್ಣುಗಳು ಅನ್ನೋದು ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ಬ್ಯಾಲೆನ್ಸ್ ಮಾಡಬೇಕು ಇಲ್ಲಿ ನಿಮ್ಮ ಮಸ್ಕುಲಿನ್ ಎನರ್ಜಿ ಮತ್ತು ಫೆಮಿನಿನ್ ಎನರ್ಜಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಅಂತ ಬರ್ತಾ ಇದೆ. ಅಂದರೆ ಸಮ್ಟೈಮ್ಸ್ ನೀವು ಓವರ್ ಶೇರಿಂಗ್ ಮಾಡ್ತೀರಾ ಅಥವಾ ಅತಿ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಥವಾ ಸಮ್ಟೈಮ್ಸ್ ತುಂಬ ಪ್ರಾಕ್ಟಿಕಲ್ ಆಗಿಬಿಡ್ತೀರಾ. It means ತುಂಬ ಎಮೋಷ್ನಲ್ ಆಗ್ತೀರಾ ಅಥವಾ ತುಂಬ ಪ್ರಾಕ್ಟಿಕಲ್ ಆಗಿಬಿಡ್ತೀರಾ. ಸೊ ಅದೆರಡರಲ್ಲೂ ಬ್ಯಾಲೆನ್ಸ್ ಇಟ್ಕೊಳ್ಳಿ. ಓಕೆ, ಸೊ ನಿಮ್ಮ ಎಮೋಷನ್ಸ್ ಬ್ಯಾಲೆನ್ಸ್ ಇಲ್ಲದೇ ಇರೋ ಕಾರಣ ಇಲ್ಲಿ ಒಂದು ನಿಮ್ಮ ಕಮಿಟ್ಮೆಂಟ್ ಡಿಲೇ ಆಗ್ತಾ ಇದೆ ಕೆಲವ್ರಿಗೆ. ಆ್ಯಂಡ್ ಇನ್ನು ಕೆಲವರ ಕೇಸಸ್ಸಲ್ಲಿ there is a third party. So ಆ ಥರ್ಡ್ ಪಾರ್ಟಿಯಿಂದ ಮೈಟ್ ಬಿ ಥರ್ಡ್ ಪಾರ್ಟಿ ಅಂದರೆ ರೊಮ್ಯಾಂಟಿಕ್ ಸಿಚುವೇಶನ್ಸ್ ಅಷ್ಟೇ ಆಗಿರೋದಿಲ್ಲ, ಮೈಟ್ ಬಿ ಅವರ ಒಂದು ಕೆರಿಯರ್ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿಯಾಗಿ ಉಳಿದಿರ್ಬೋದು. Because ಈ ಪರ್ಸನ್ ಇಲ್ಲಿ ಪ್ಯಾಂಟಿಕಲ್ಸ್ ಬಂದಿರೋದ್ರಿಂದ ಬಿಸ್ನೆಸ್ ಬಿಲ್ಡಿಂಗ್, ಕೆರಿಯರ್ ಬಿಲ್ಡಿಂಗ್ ಅಂತ ತುಂಬಾ ಆ ಕಡೆ ಒಂದು ಒಲವು ತೋರಿಸ್ತಾ ಇದ್ದಾರೆ. ಇಲ್ಲಿ ಎಮೋಷನ್ಸ್ ಕಡೆ ಅಷ್ಟು ಬರ್ತಾ ಇಲ್ಲ. ನಿಮ್ಮಲ್ಲಿ ಎಮೋಷನ್ಸ್ ಪ್ಲಸ್ ಪ್ರಾಕ್ಟಿಕಲ್ ಎರಡೂ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಎಮೋಷನ್ಸ್ ಒಂದು 10% ಅಂದರೆ 90% ಪ್ರಾಕ್ಟಿಕಲ್ ಆಗಿ ಕೆರಿಯರ್, ಮನಿ, ಬಿಸ್ನೆಸ್ ಈ ಥರದ್ರಲ್ಲಿ ಅವರು ಓಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಅದರಿಂದಾಗಿ ನಿಮ್ಮ ಒಂದು marriage ಏನಿದೆ ಅಥವಾ ರೀಯುನೈಟ್ ಏನಿದೆ ಅದು ಡಿಲೇ ಆಗ್ತಾ ಇದೆ. ಸೊ ಅದರಿಂದ ನಿಮ್ಮ ಒಂದು ಬ್ಲಾಕೇಜಸ್ ಸ್ಟಾರ್ಟ್ ಆಗ್ತಾ ಇದೆ. ಮೇನ್ ಬ್ಲಾಕೇಜಸ್ ಇಲ್ಲಿ ನಿಮ್ಮ ಎಮೋಷನ್ಸ್ ಬ್ಯಾಲೆನ್ಸ್ ಇಲ್ಲ. ಒಂದು ತೀರಾ ಎಮೋಷ್ನಲ್, ತೀರಾ ಲೋ, ತೀರಾ ಡೌನ್, ಅಥವಾ ಹೈಪರ್ ಆ್ಯಕ್ಟಿವ್, ಹೈಪರ್ ಪಾಸಿಟಿವ್ನೆಸ್ ಈ ಥರ ಇದೆ. So balance your energy, balance your vibration. So ಆಗ ಎಲ್ಲವೂ ಸರಿ ಹೋಗುತ್ತೆ. ಆ್ಯಂಡ್ ಇಲ್ಲಿ ಕೆಲವ್ರಿಗೆ ಸಪೋಸ್ ಇನ್ನು ಕೆಲವ್ರಿಗೆ ಏನಾದರೂ ಥರ್ಡ್ ಪಾರ್ಟಿ ಇದೆ ಅಂತ ನಿಮಗೆ ಕನ್ಫರ್ಮ್ ಇದ್ದರೆ, ಅಥವಾ ಆ ಥರ್ಡ್ ಪಾರ್ಟಿಯೊಂದಿಗೆ ಈ ಪರ್ಸನ್ ನಿಮ್ಮ ಪರ್ಸನ್ ಏನಿದ್ದಾರೆ ಹ್ಯಾಪಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತಂದರೆ, it's better to take actions and ನೀವು ಈ ಒಂದು ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆದರೆ ಒಳ್ಳೆಯದು. ಓಕೆ, because ಅವ್ರು ಹ್ಯಾಪಿಯಾಗಿದ್ದಾರೆ, ಅವ್ರ ಜೊತೆ ಹ್ಯಾಪಿಯಾಗಿದ್ದಾರೆ ಅಂದರೆ ನೀವು ನಿಮ್ಮ ಜೊತೆ ಇರೋದಕ್ಕೆ ಫೋರ್ಸ್ ಮಾಡೋದಕ್ಕಾಗೋದಿಲ್ಲ. Because ನಾವು ಯಾರ ಜೊತೆನೂ ಕನೆಕ್ಟ್ ಆಗೋದಕ್ಕೆ ಒಂದು ಕನೆಕ್ಷನ್ನ ಫೋರ್ಸ್ಫುಲ್ಲಾಗಿ ಪಡ್ಕೊಳ್ಳೋಕ್ಕಾಗೋದಿಲ್ಲ. ವ್ಯಕ್ತಿಯಾಗಲಿ ವಸ್ತು ಆಗಲಿ ಅದು ಪ್ರೀತಿಯಿಂದ ನಮ್ಮ ಹತ್ರ ಬರಬೇಕು. ನೀವು ಬೇಡ ಅಂತ ಅವ್ರು ಆಲ್ರೆಡಿ ಅವ್ರ ಜೊತೆ ಪೀಸ್ಫುಲ್ಲಾಗಿದ್ದಾರೆ, ಹ್ಯಾಪಿಯಾಗಿದ್ದಾರೆ, ಒಂದು ಹ್ಯಾಪಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಅವ್ರ ಪ್ರಕಾರ ನೀವೇ ಥರ್ಡ್ ಪಾರ್ಟಿ ಆಗಿಬಿಡ್ತೀರಾ. ಅಫ್ಕೋರ್ಸ್ ಅದು ನೋವಾಗುತ್ತೆ ನಿಮಗೆ. ಥರ್ಡ್ ಪಾರ್ಟಿ ನಿಮ್ಮ ಪ್ರೀತಿನ ಕಿತ್ಕೊಂಡು ಹೋಗಿದೆ ಅಂತಂದರೆ ಅವರು ನೀವು ಅವ್ರಿಗೆ ಬೇಕೇ ಬೇಕು ಅಂತ ಇದ್ದಿದ್ರೆ ಆ ಥರ್ಡ್ ಪಾರ್ಟಿ ಹಿಂದೆ ಹೋಗ್ತಾ ಇರಲಿಲ್ಲ ಒಂದು. ಓಕೆ, ಹೌದು, ಈಗ ವಾಪಸ್ ನಿಮ್ಮ ಹತ್ರ ಬಂದ್ರೂ ಸಹ ಮತ್ತೆ ಅಲ್ಲಿ ನಿಮಗೆ ಫ್ಯೂಚರ್ ಇದೆ ಅಂತಲೂ ಇಲ್ಲಿ ಅಷ್ಟು 100% ಶೋರ್ ಇಲ್ಲ. Because ನೀವು ಬೇಡ ಅಂತ ಥರ್ಡ್ ಪಾರ್ಟಿ ಹಿಂದೆ ಹೋದವರು ಥರ್ಡ್ ಪಾರ್ಟಿ ಬೇಡ ಅಂತ ನಿಮ್ಮ ಹತ್ರನೂ ಬಂದರೆ ಮುಂದೆ ಒಂದಿನ ಇನ್ನೊಬ್ರು ಯಾರೋ ಇಷ್ಟ ಆಗ್ತಾರೆ ಅಂತ ಅಂದ್ಕೊಳ್ಳಿ, ಆವಾಗ ಮತ್ತೆ ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಏನು ಗ್ಯಾರಂಟಿ? ಸೊ ಈ ರೀತಿ ಇದ್ದಾಗ ನೀವು ಸ್ಟೆಪ್ ತೊಗೊಂಡು ಮೂವ್ ಆನ್ ಆಗಿ. ಸೊ ಅದು ನಿಮ್ಮ ಒಂದು ಲೈಫಿಗೇ ಒಳ್ಳೆಯದು, ನಿಮ್ಮ ಒಂದು ಹಾರ್ಟಿಗೆ ಒಳ್ಳೆಯದು, ನಿಮ್ಮ ಒಂದು ಬದುಕಿಗೆ ಒಳ್ಳೆಯದು. ಆ್ಯಂಡ್ ಯಾವಾಗ್ಲೂ ನೀವೇನು ಕೇಳ್ತೀರ, ಯಾಕೆ ನನ್ನ ಲೈಫಲ್ಲಿ ಹೀಗೆ ಆಗುತ್ತೆ, ಯಾಕೆ ನಾನು ಪ್ರೀತಿಸಿದವರೆಲ್ಲ ಯಾಕೆ ನನ್ನ ದೂರ ಮಾಡ್ತಾರೆ, ನಾನು ಅಂದ್ಕೊಂಡಿರೋ ಪ್ರೀತಿ ನನಗೆ ಯಾಕೆ ಸಿಗ್ತಾ ಇಲ್ಲ ಅಂತ ನೀವು ಯಾವತ್ತೂ ಪ್ರಶ್ನೆ ಮಾಡಬೇಡಿ. ಜಸ್ಟ್ ಕೆಲವೊಂದು ಪಾಸ್ಟ್ ಲೈಫ್ ಕರ್ಮ ಇರುತ್ತೆ, ಕಾರ್ಮಿಕ್ ಲೆಸನ್ಸ್ ಇರುತ್ತೆ, ಏನೋ ಒಂದಲ್ಲ ಒಂದು ಪಾಠನ ನಾವು ಕಲಿಬೇಕಾಗಿರುತ್ತೆ. ವ್ಯಕ್ತಿಗಳನ್ನ ನಂಬಾರ್ದು ಅನ್ನೋ ಪಾಠ ಕಲಿತಿರ್ತೀವಿ, ಅಥವಾ something, there is something to learn every day. So ಪ್ರಶ್ನೆ ಮಾಡಬೇಡಿ, ಅದರಿಂದ ಕಲಿತು ನೀವು ಮೂವ್ ಆನ್ ಆಗಿ. And balance your energy, balance your emotions. ತೀರಾ ಲೋ ಅಥವಾ ತೀರಾ high, it's not good for you. Okay, ಒಂದಿನ ಕನ್ಸಿಸ್ಟೆನ್ಸಿಯಾಗಿ ಎಲ್ಲವನ್ನು ಮಾಡ್ತೀರಾ, ಫುಲ್ ಆ್ಯಕ್ಟಿವ್ ಆಗಿರ್ತೀರಾ, and next day you feel like very low, exhaust, and ಲೈಫಲ್ಲಿ ಏನೂ ಇಲ್ಲವೇ ಇಲ್ಲ ಅಂದರೆ somewhere you are feeling like you are useless ಅನ್ನೋ ಥರ ನಿಮ್ಮ ಮೇಲೆ ನಿಮ್ಮ ಸೆಲ್ಫ್ ವರ್ತ್ನ ನೀವು ಕಳ್ಕೊಳ್ತಾ ಇದ್ದೀರಾ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಿ ಆ್ಯಂಡ್ ನಿಮ್ಮ ಸೋಲ್ನ ಡಿವೈನ್ ಟು ಡಿವೈನ್ ಕನೆಕ್ಟ್ ಮಾಡಿ, ಕನೆಕ್ಟ್ ಆಗಿ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ. ನಿಮಗೆ ಏನಾದರೂ ರೆಮಿಡೀಸ್ ಕೊಡಬೇಕು ಅಂತಂದರೆ ಯಾವುದಾದ್ರೂ ದೇವಸ್ಥಾನದಲ್ಲಿ ಹೊಳೆ ಇರುವಂತಹ ಜಾಗದಲ್ಲಿ ಹೋಗಿ ಸ್ನಾನ ಮಾಡ್ಕೊಂಬನ್ನಿ. ಯಾವುದಾದ್ರೂ ಪವಿತ್ರವಾದ ಸ್ಥಳದಲ್ಲಿ ಹೋಗಿ ನೀರಲ್ಲಿ ಮುಳುಗೆದ್ದು ಬನ್ನಿ. ಅಲ್ಲಿ ಹೋಗಿ ನೀವು ಸ್ನಾನ ಮಾಡಿಕೊಂಡು ಕ್ಲೆನ್ಸ್ ಮಾಡ್ಕೊಳ್ಳಿ ನಿಮ್ಮ ಔರಾನ. ಅಂದರೆ ಹೊಳೆ ಸ್ನಾನ ಅಂತ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಸೊ ಅದನ್ನು ನೀವು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಹೇಳೋದಾದರೆ ಇನ್ನೊಂದು ರೆಮಿಡೀಸ್ ನಿಮಗೆ ನಾನು ಕೊಡಬೇಕು ಅಥವಾ ಕೊಡಬಲ್ಲೆ ಅನ್ನೋದಾದರೆ, ಒಂದು ಸತಿ ನಿಮ್ಮ ಮನೇನ ಕ್ಲೆನ್ಸ್ ಮಾಡಿ ಅಂತ ಬರ್ತಾ ಇದೆ ಎನರ್ಜಿ. ಓಕೆ, ಕ್ಲಟರ್ಡ್ ಆಗಿದೆ ನಿಮ್ಮ ಮನೆ ಪ್ಲೇಸ್ ಏನಿದೆ ಅಂದರೆ ಇಟ್ಟ ವಸ್ತು ಇಟ್ಟಲ್ಲೇ ಇದೆ. ಸೊ ಅದನ್ನು ಅದಲು ಬದಲು ಮಾಡಿ. ಒಂದೇ ಕಡೆ ಒಂದೇ ಪ್ಲೇಸಲ್ಲಿ ಇಟ್ಟರೆ ಸ್ವಲ್ಪ ಅದು ಔರಾ ಕ್ಲೆನ್ಸ್ ಆಗೋದಿಲ್ಲ. ಇಟ್ಟ ಜಾಗದಲ್ಲಿ ಇಟ್ಟರೆ ಅಲ್ಲಿ ನೆಗೆಟಿವ್ ಎನರ್ಜಿ ಬ್ಲಾಕ್ ಆಗುತ್ತೆ. ಸ್ವಲ್ಪ ವಸ್ತುಗಳನ್ನ ಆಚೆ ಈಚೆ ಮಾಡಿ ಕ್ಲೆನ್ಸ್ ಮಾಡಿ. ಆ್ಯಂಡ್ ಜೇಡ ಎಲ್ಲ ಕಟ್ಕೊಂಡಿರುತ್ತೆ, ಸೊ ಅದನ್ನು ಧೂಳು ಹೊಡೀರಿ. ಸೊ ಅದರಿಂದ ನಿಮ್ಮ ಒಂದು ವೈಬ್ರೇಷನ್ಸ್ ಏನಿದೆ ಹೈ ಆಗುತ್ತೆ and you won't feel low, okay, ಅಥವಾ you won't feel hyper active, balanced ಆಗಿರುತ್ತೆ. ಸೊ ಕ್ಲೆನ್ಸ್ ನಿಮ್ಮನ್ನು ನೀವು ಹೋಗಿ ಹೊಳೆ ಸ್ನಾನ ಮಾಡ್ಕೊಂಡು ನೀವು ಕ್ಲೆನ್ಸ್ ಆಗೋದ್ರ ಜೊತೆ ಜೊತೆಗೆ ನಿಮ್ಮ ಮನೆಯೂ ಕ್ಲೀನ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಒಂದು ಎನರ್ಜಿ ಬರ್ತಾಯಿದೆ, ಕ್ಲೆನ್ಸಿಂಗ್ ಎನರ್ಜಿ ಬರ್ತಾಯಿದೆ. So cleanse your place, cleanse your aura, cleanse your thoughts. And ಇನ್ನೂ ಒಂದು ಸಿಂಪಲ್, ಇಲ್ಲ ನಂಗೆ ಆಚೆ ಹೋಗಿ ಈಗ ಸದ್ಯಕ್ಕೆ ಟೈಮ್ ಇಲ್ಲ, ಬೇರೆ ಕಡೆ ಹೊಳೆ ಸ್ನಾನ ಮಾಡೋಕ್ಕಾಗಿಲ್ಲ ಅಂದರೆ salt water bath is best, ಅದನ್ನು ನೀವು ಮಾಡಬಹುದು. ಅಥವಾ ನಿಮ್ಮ ಥಾಟ್ಸ್ಗಳು ಏನಿದೆ ಅದನ್ನು ಬರೆದು ಒಂದು ಪೇಪರಲ್ಲಿ ಸುಟ್ಟು ಹಾಕ್ಬೋದು. ಅದು ಒಂದು ಕ್ಲೆನ್ಸಿಂಗ್ ಪ್ರೊಸೆಸ್, ನಿಮ್ಮ ಮೈಂಡ್ ಡಿಟಾಕ್ಸ್ಗೋಸ್ಕರ ಅದು. ಸೊ ಅದನ್ನು ಮಾಡಿ. Definitely you feel like journaling, ಅಂದರೆ ಜರ್ನಲಿಂಗ್ ಮಾಡುವಂಥದ್ದು, ಅಂದರೆ ನಿಮ್ಮ ಥಾಟ್ಸ್ ಏನಿದೆ ಅದನ್ನೆಲ್ಲ ಬರೀಬೇಕು ವಿತೌಟ್ ಫಿಲ್ಟ್ರಿಂಗ್. ಫಿಲ್ಟ್ರ್ ಇಲ್ಲದೆ ಆ ಥಾಟ್ಸ್ಗಳನ್ನ ಬರೀರಿ. ಏನಕ್ಕೆ ನೀವು ಲೋ ಫೀಲ್ ಮಾಡ್ತಿದ್ದೀರಾ ಆ್ಯಂಡ್ ನೆಕ್ಸ್ಟ್ ಡೇ ನೀವು ಏನಕ್ಕೆ ಹೈ ಫೀಲ್ ಮಾಡ್ತಾಯಿದ್ದೀರಾ, ಸೊ ಅದಕ್ಕೆ ಏನು ಕಾರಣಗಳಿದೆ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡಿ ಬರೀರಿ, ಜರ್ನಲಿಂಗ್ ಮಾಡಿ. ಆ್ಯಂಡ್ ಆ ಒಂದು ಪೇಪರ್ನ ಸುಟ್ಟು ಗಾಳಿಗೆ ಬೀಸಾಕಿ. And connect with nature, walk ಹೋಗಿ. And best thing is walking barefoot. Grounded ಆಗಬೇಕು ಅಂತಂದರೆ ಬರಿಗಾಲಲ್ಲಿ ಒಂದು ಹುಲ್ಲಿನ ಮೇಲೆ, ಮಣ್ಣಿನ ಮೇಲೆ, ಪಾರ್ಕಲ್ಲಿ ಹೋಗಿ ಒಂದು 2-3 ನಿಮಿಷ, ಒಂದು 5 ನಿಮಿಷ, 10 ನಿಮಿಷ ಹೋಗಿ ವಾಕ್ ಮಾಡಿ, ನಡೆದಾಡಿ. ಡೆಫಿನೆಟ್ಲಿ ಆ ಒಂದು ಮದರ್ ಎನರ್ಜೀಸ್ ಏನಿದೆ, ಆ ಒಂದು ಮದರ್ ಅರ್ತ್ ಎನರ್ಜಿ ಏನಿದೆ ಅದು ನಿಮಗೆ ಹೀಲ್ ಮಾಡುತ್ತೆ ನಿಮ್ಮನ್ನು. Okay, you feel like very grounded and emotionally balanced and strong. Okay, so ಇದು ನಿಮ್ಮ ರೆಮಿಡೀಸ್. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.